ಮೊದಲು ಈ ವಿಧಿ ಚಿತ್ರತಂಡದವರಿಗೆ ಹಾಗೂ ಮಾಧ್ಯಮದ ಮಿತ್ರರವರಿಗೆ ಮತ್ತು ನನ್ನ ಸ್ನೇಹಿತರಿಗೆಲ್ಲರಿಗೂ ನಮಸ್ಕರಿಸುತ್ತಾ, ಇವತ್ತು ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಬಂದದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Especially thank you sir, Surya Chikkan sir. ಈ ಸಿನಿಮಾದ ಬಗ್ಗೆ ಒಂದೆರಡು ಮಾತು ಮಾತಾಡಲೇಬೇಕಾಗುತ್ತೆ. ಕಾರಣ ಏನಂದರೆ ಈ ಸಿನಿಮಾದಲ್ಲಿ ಭಾಳ ವರ್ಕ್ ಮಾಡಿದ್ದಾರೆ, ಕಷ್ಟಪಟ್ಟಿದ್ದಾರೆ. ಸೊ ಹಾಗಾಗಿ ಫಸ್ಟ್ ಆಫ್ ಆಲ್ ಪ್ರೊಡ್ಯೂಸರು ಅಂದರೆ ಯಾವುದೋ ಬೇರೆ ಸಿನಿಮಾ ಮಾಡ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಆದರೆ ಅದು ಲೇಟ್ ಆಗ್ತಾ ಹೋಯಿತು. ಕಾರಣಾಂತರಗಳಿಂದ ಅದು ತೆರೆಗೆ ಅಂದರೆ ಸ್ಟಾರ್ಟ್ ಮಾಡ್ಲಿಕ್ಕೆ ಆಗಲಿಲ್ಲ. ನಂತರ ನಾನು ಮತ್ತೆ ಇದೇ ಅರುಣು ಮಾತಾಡ್ತಾ ಇರುವಾಗ, ಅಣ್ಣ ನಮ್ಮ ಮನೆಯಲ್ಲಿ ವಿಚಾರಿಸೋಣ, ನಾವು ಅಮ್ಮನ ಕೇಳೋಣ, ಏನಾದರೂ ಓಕೆ ಮಾಡಿದ್ರೆ ಪ್ಲಾನ್ ಮಾಡಿ ಮಾಡೋಣ ಅಂತಂದರು. ಆಗ ಹೋಗಿ ಕೇಳಿದಾಗ ಆ ಅಕ್ಕಗೆ ಒಂದು ಲೈನ್ ಕತೆ ಹೇಳಿದೆ ಅಷ್ಟೇ, ಈ ಥರ ಇದೆ ಹಿಂಗೆ ಮಾಡ್ಬೇಕು ಅಂದ್ಕೊಂಡೆ. ಅಣ್ಣನ ಹತ್ರ ಮಾತಾಡಿ ಹೇಳ್ತೀನಿ ಅಂತೇಳಿ ಈವ್ನಿಂಗ್ ಸಾಯಂಕಾಲ ಒಳಗಡೆ ಮಾತಾಡಿ ನನಗೆ ಹೇಳಿದ್ರು, ನೀವು ಸ್ಟಾರ್ಟ್ ಮಾಡಿ ಅಂತೇಳಿ. ಸೊ ನನ್ನ ಕಥೆಯನ್ನು ಕೇಳಿ ಮಾಡೋಣ ಅಂತ ಪ್ರೋತ್ಸಾಹ ಕೊಟ್ಟಂಥ ಹನ್ಸಿಯಮ್ಮ ಹಾಗೂ ಮತ್ತು ಆನಂದ ಟಿ ಇವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಹಾಗೆಯೇ ನಿರ್ಮಾಪಕರಿಗೂ ನಿರ್ದೇಶಕರಿಗೂ ಕೂಡ ನನ್ನ ಶುಭ ಹಾರೈಕೆಗಳು. ಒಂದು ಇವತ್ತೊಂದು ಸಿನಿಮಾ ಮಾಡೋದು ಕಷ್ಟದ ವಿಚಾರವೇ. ಸಿನಿಮಾ ಮಾಡಿ ಆದಮೇಲೆ ಬಿಡುಗಡೆ ಅದು ಒಂದು ಹಂತ, ಪ್ರಚಾರ ಅದೊಂದು ಹಂತ. ಹೀಗೆ ಮೂರು ಹಂತದಲ್ಲಿ ನಿರ್ಮಾಪಕನಾದವನು ಜೊತೆಗೆ ನಿರ್ದೇಶಕರು ಹಲವಾರು ಸವಾಲುಗಳನ್ನು ಎದುರಿಸಬೇಕಾಗತ್ತೆ. ಇದು ಎಲ್ಲ ಸಿನಿಮಾ ನಿರ್ಮಾಪಕ ನಿರ್ದೇಶಕರದು ಕತೆ ಇದೇನೆ. ಈ ವಿಧಿ ಚಿತ್ರದ ಚಿತ್ರಕ್ಕೆ ಸಂಗೀತ ಮಾಡೋದಕ್ಕೆ ನನ್ನ ಹತ್ರ ನಮ್ಮ ಮಲ್ಯಣ್ಣ ನಿರ್ದೇಶಕರು, ನಿರ್ಮಾಪಕರು ಎಲ್ಲ ಬಂದರು. ಬಂದಾಗ ನನ್ನ ಕರ್ತವ್ಯ ಸಾಧ್ಯ ಆದಷ್ಟು ಒಳ್ಳೆ ಹಾಡುಗಳನ್ನ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಎಲ್ಲ ಸ್ಥಳೀಯ ಗಾಯಕರು, ಅಜಯ್ ವಾರಿಯರ್ ಕೂಡ ಹಾಡಿದ್ದಾರೆ. ಉಳಿದಂತೆ ಎಲ್ಲ ಹೊಸ ಗಾಯಕರು ಹಾಡಿದ್ದಾರೆ. ವಿಶಾಖ್ ನಾಗಲಾಪುರ, ಆಮೇಲೆ ಅಭಿಷೇಕ್ ಎಲ್ಲ ಹಾಡಿದ್ದಾರೆ. ನಮ್ಮ ಒಂದು ಈ ಚಿತ್ರದಲ್ಲಿ ಹಾಡುಗಳನ್ನ ಚೆನ್ನಾಗಿ ಚಿತ್ರೀಕರಣ ಮಾಡಿದ್ದಾರೆ ಮಲ್ಯಣ್ಣ ಅವರು.
ಎಲ್ಲರಿಗೂ ನಮಸ್ಕಾರ. ವಿಧಿ ಸಿನಿಮಾ ನನಗೆ ಈ ಸಿನಿಮಾಕ್ಕೆ ಪಾತ್ರ ಸಿಗೋದಕ್ಕೆ ಕಾರಣ ನಮ್ಮ ಸೂರ್ಯದೇವ, ನಮ್ಮ ಡಿ ಒ ಪಿ. ಈ ಹಿಂದೆ ಅವ್ರ ಜೊತೆ ಒಂದು ಎರಡು ಮೂರು ಸಿನಿಮಾದಲ್ಲಿ ನಾನು ಕೆಲಸ ಮಾಡಿದ್ದೆ. ಈಗೊಂದು ಈ ವಿಧಿ ಸಿನಿಮಾ ಅಂದ್ಬಿಟ್ಟು ಮೊಳಕಾಲ್ಮೂರಲ್ಲಿ ನಡೀತಾ ಇದೆ ಸರ್, ನೀವು ಬನ್ನಿ ಅಂತ ಹೇಳಿದ್ರು. ವಿಶೇಷವಾಗಿ ಈ ಸಿನಿಮಾಕ್ಕೆ ಒಪ್ಕೊಂಡಿದ್ದು ಮತ್ತು ಹೋಗಿದ್ದಕ್ಕೂ ಕಾರಣ ಉತ್ತರ ಕರ್ನಾಟಕದ ಭಾಗ, ಚಿತ್ರದುರ್ಗ, ಮೊಳಕಾಲ್ಮೂರು. ಮೊಳಕಾಲ್ಮೂರು ಅಂತಂದರೆ ಅದು ಆಲ್ಮೋಸ್ಟ್ ಆಲ್ ಆಂಧ್ರನೇ. ಅಲ್ಲಿ ಮಾತುಗಳು ಭಾಳ ವಿಶೇಷ ಮತ್ತು ವಿಚಿತ್ರ. ಕನ್ನಡ, ತೆಲುಗು, ತಮಿಳು ಎಲ್ಲ ಮಿಕ್ಸ್ ಮಾಡಿ ಮಾತಾಡ್ತಾರೆ. ಅದ್ರದ್ದು ಆ ಸ್ಲ್ಯಾಂಗ್ ಕೇಳೋದಕ್ಕೇ ಭಾಳ ಸಂತೋಷ ಆಗುತ್ತೆ. ಒಂದೊಂದು ರೀತಿ ವಿಚಿತ್ರವಾಗಿದೆ ಅದು. ನನಗೆ ಸಿನಿಮಾ ಮಾಡೋ ನಿಟ್ಟಿನಲ್ಲಿ ಸ್ಥಳಗಳನ್ನ ನೋಡೋದು ಕೂಡ ಕುತೂಹಲ ವಿಶೇಷ. ಮತ್ತು ನಮ್ಮ ಯಾವ ಸಿನಿಮಾಗಳು ಕೂಡ ಕನ್ನಡ ಆಗಲಿ, ತೆಲುಗಾಗಲಿ, ತಮಿಳಾಗಲಿ, ಯಾವ ಸಿನಿಮಾಗಳು ಕೂಡ ಹೀರೋಗಳನ್ನ ಹೀರೋಗಳು ಮಾಡಿರೋದು ಮತ್ತು ದೊಡ್ಡ ದೊಡ್ಡ ಸಿನಿಮಾಗಳೆಲ್ಲ ದೊಡ್ಡ ದೊಡ್ಡದ ಮಟ್ಟದಲ್ಲಿ ಹಿಟ್ಟಾಗೋದಕ್ಕೆ ಕಾರಣ ಉತ್ತರ ಕರ್ನಾಟಕದ ಭಾಗನೇ. ಆ ಭಾಗದ ಜನ ಸಿನಿಮಾನ ಮಾಡಬೇಕು ಅನ್ನೋ ಕನಸು ಕಟ್ಟಿ ಕನಸನ್ನು ಸಾಕಾರ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಹಲವಾರು ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. ಆ ಪ್ರಯತ್ನದಲ್ಲಿ ಮಲ್ಲಿ, ಅರುಣ್ ಮತ್ತು ಈ ರೀತಿ ಅನೇಕ ಚಿತ್ರದ ಕನಸನ್ನು ಕಟ್ಟಿರೋ ಜೀವಗಳಿದ್ದಾರೆ. ಅರುಣ್ ತಾಯಿ ನನಗೆ ಗೊತ್ತಿರೋ ಹಾಗೆ ಇವರು ಬಟ್ಟೆ ಒಗೆಯೋ ಕೆಲಸ, ಇಸ್ತ್ರಿ ಮಾಡೋ ಕೆಲಸ. ಒಬ್ಬ ಇಸ್ತ್ರಿ ಮಾಡೋ ಒಂದು ಕುಟುಂಬದಿಂದ ಹಿನ್ನೆಲೆಯಿಂದ ಬಂದಿರೋಂತಹ ಇವರು ಒಂದು ಸಿನಿಮಾವನ್ನು ಕನಸು ಕಾಣೋದಿದೆಯಲ್ಲ, ಕನಸು ಕಾಣೋ ನಿಟ್ಟಿನಲ್ಲಿ ಆ ಕನಸನ್ನು ನನಸು ಮಾಡೋದಕ್ಕೆ ಮಲ್ಲಿ ಮತ್ತು ಅವನ ಸ್ನೇಹಿತರು, ಈ ಆದರ್ಶು, ಒಂದು ದೊಡ್ಡ ತಂಡನೇ ಇದೆ ಅಲ್ಲಿ ಮೊಳಕಾಲ್ಮೂರಲ್ಲಿ. ಆ ಸ್ಥಳೀಯವಾಗಿ ಅವರೆಲ್ಲ ಜೊತೆಲಿ ನಿಂತು ಮಾಡೋದಿದೆಯಲ್ಲ, ಆ ವಿಚಾರದ ಮುಂದೆ ನಾವು ಮಾಡಬೇಕಾ ಬೇಡವಾ, ಇಷ್ಟೊಂದೆಲ್ಲ ಸಿನಿಮಾ ಮಾಡಿದ್ದೀವಿ ಅಂತನ್ನೋ ಪ್ರಶ್ನೆ ನಮಗೆ ಕಾಡಲಿಲ್ಲ, ನನಗೆ ಯಾವತ್ತೂ ಕಾಡಲ್ಲ.
ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು ಶಕುಂತಲಾ ಅಂತ. ಆ, ಈ ಮೂವಿಯಲ್ಲಿ ನಾನು ನಂದಿನಿ ಅನ್ನೋ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದೀನಿ. ಕಾಲೇಜಿಂದ ಲವ್ ಆಗುತ್ತೆ. ಸೊ ಆ ಟೈಮಲ್ಲಿ ಲವ್ ಆದಾಗ ಇವರು ಕಾಲೇಜ್ ಬಿಟ್ಟು ಮನೆ ಬಿಟ್ಟು ಹೋಗ ಹೋದಾಗ ಸಮಾಜನ ಯಾವ ಥರ ಎದುರಿಸ್ತಾರೆ, ಸಮಾಜ ಇವರನ್ನ ಯಾವ ಥರ ನೋಡುತ್ತೆ, ಜೀವನ ಕಟ್ಕೋತಾರ ಇಲ್ಲ ಸೋತ್ ಬರ್ತಾರ ಅಂತ ಒಂದು ಸ್ಟೋರಿನ ತುಂಬ ಚೆನ್ನಾಗಿ ಡೈರೆಕ್ಟರ್ ಸರ್ ಬರೆದ್ಬಿಟ್ಟು ಅದನ್ನು ಡೈರೆಕ್ಷನ್ ಮಾಡಿದ್ದಾರೆ. ಸೊ ಇಂಥ ಒಂದು ಮೂವಿಯಲ್ಲಿ ನನಗೊಂದು ಅಪಾರ್ಚುನಿಟಿ ಕೊಟ್ಟಿದ್ದಕ್ಕೆ thank you sir. ಆಮೇಲೆ ಬಾಲರಾಜ್ ವಾಡಿ ಸರ್ ನನಗೆ ಸೀನ್ಗಳಲ್ಲಿ ತುಂಬ ಹೆಲ್ಪ್ ಮಾಡಿದ್ದಾರೆ, ತುಂಬ ಹೇಳ್ಕೊಟ್ಟಿದ್ದಾರೆ. ಅವರಿಂದ ನಾನು ಕಲ್ತಿರೋದು ತುಂಬ ಇದೆ. ಸೊ thank you sir. ಆಮೇಲೆ ನನ್ನ ಎಲ್ಲ ಕೋಸ್ಟಾರ್ಗಳು ನನಗೆ ತುಂಬ ಸಪೋರ್ಟಿವ್ ಆಗಿದ್ದರು. ಕ್ಯಾಮ್ರಾಮನ್ ಸೂರಿ ಸರ್ ಕೂಡ ತುಂಬ ಹೇಳ್ಕೊಡ್ತಾ ಇದ್ರು, ಈ ಥರ ಮಾಡಬೇಕು, ಈ ಥರ ಇರಬೇಕು ಅಂತ. ಲುಕ್ ವೈಸ್ ಎಲ್ಲ ತುಂಬ ಹೇಳ್ಕೊಟ್ಟಿದ್ದಾರೆ. ಸೊ ಅವ್ರಿಗೂ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಓವರಾಲ್ ಮೂವಿ ಬಗ್ಗೆ ಹೇಳಬೇಕು ಅಂತಂದರೆ ತುಂಬ ಅಂದರೆ ಟ್ವೆಂಟಿ ಟು ಟ್ವೆಂಟಿ ಫೈವ್ ಡೇಸಲ್ಲಿ ಕ ಮುಗಿಯುತ್ತೆ ಅಂತ ಹೇಳಿ seventy five days seventy three days ಏನೋ ಮೂವಿ ಮಾಡಿದರು. ಸರ್ ಯಾಕೆ ಇಷ್ಟೊಂದು ಲಾಂಗ್ ಲಾಂಗ್ ಆಗ್ತಾ ಇದೆ ಯಾಕೆ ಅಂತ ಕೇಳಿದರು. ಏನಿಲ್ಲ ಮೇಡಮ್, ಎಲ್ಲ ವಿಧಿ ಅಂತಲೇ ಹೇಳೋರು. ಸೊ ಆ ಥರ ಎಲ್ಲ ನಡೀತಾ ಇತ್ತು. ಬಟ್ ತುಂಬ ಇಷ್ಟಪಟ್ಟು ಮೂವಿ ಮಾಡಿದ್ವಿ, ತುಂಬ ಚೆನ್ನಾಗಿ ಬಂದಿದೆ. ನಿಮ್ಮೆಲ್ಲ ಸಹಕಾರ ನಮಗೆ ಬೇಕು ಅಂತ ಕೇಳ್ಕೊತೀನಿ. Thank you so much.
ನನಗೆ ಭಾಳ ಖುಷಿ ಆಯ್ತು ಸರ್, ನನಗೆ ಭಾಳ ಖುಷಿ ಆಯಿತು. ನನಗೆ ಕಣ್ಣಲ್ಲಿ ನೀರು ಬಂತು. ನನ್ನ ಮಗನ ನಾನು ಈ ಥರ ನೋಡ್ಬೇಕನ್ನೋ ಆಸೆ ಕೂಡ ನನಗಿತ್ತು.
ಏನ್ ಕೆಲಸ ಮಾಡ್ತಿದ್ದೀರಮ್ಮ ಈಗ ನೀವು?
ಹೌದು, ನಾನು ಬ ಐರನ್ ಮಾಡ್ತಾಯಿದ್ದೀವಿ ಸರ್ ಮೇಡಮ್.
ಅಲ್ಲ, ಈಗ ಈಗ
ಸದ್ಯಕ್ಕೆ ಇವಾಗ ಏನೂ ಮಾಡೋದಿಲ್ಲ. ನಾವು ನಮ್ಮ ಮನೆಯವರು ನಾವೆಲ್ಲ ಊರ ಕಡೆ ಹೋಗ್ಬಿಟ್ವಿ. ನಾವಲ್ಲೇ ಊರಲ್ಲಿ ಇದ್ದೀವಿ ಮೇಡಮ್ ಅವ್ರೀಗ.
ಊರಲ್ಲಿ ಏನ್ ಮಾಡ್ತೀರಾ?
ಈಗ ನಾವು ಹೊಸ್ದಾಗೆ ಹೊಲ ಮಾಡ್ಬೇಕಂತಿದ್ದೀವಿ. ನಮ್ಮದು ಹೊಲ ಐತೆ, ಬೋರ್ ಹಾಕ್ಸಿದ್ದೀವಿ. ಬೋರೆಲ್ಲ ಹಾಕ್ಸ್ಬಿಟ್ಟು ಈಗ ಹೊಲ ಬೇರೆ ಏನಾದರೂ ಫಸಲು ಇಡಬೇಕಂತ.
ಅಲ್ಲ, ಊರಲ್ಲೂ ಏನು ಮಾಡ್ತಿಲ್ಲ, ಇಲ್ಲೂ ಕೆಲಸ ಮಾಡ್ತಿಲ್ಲ.
ಇಲ್ಲ, ಇಷ್ಟು ವರ್ಷ ನಾವು ಇಲ್ಲೇ ಕೆಲಸ ಮಾಡಿದ್ದು.
ಆ ದುಡ್ಡೆಲ್ಲ ಈ ಸಿನಿಮಾ.
ಹೌದು ಹೌದು ಹೌದು, ನಮ್ಮದು ಇದು ಇದೇ ಮೇಡಮ್, ಮೇನಾಗಿ ಇದ್ದೇ ಇರುತ್ತಲ್ಲ, ಹಳ್ಳಿ ಅಂದಮೇಲೆ ಹೊಲ ಮನೆ ಇದ್ದೇ ಇರುತ್ತೆ. ಅದನ್ನು ಮತ್ತೆ ನಿಮ್ಮಂಥವ್ರಿಗೆ ದುಡ್ಡಿರೋರಿಗೆ ತಗೊಂಡೋಗಿ ಕೊಟ್ಟರೆ ಯಾರಾದರೂ ದುಡ್ಡು ಕೊಟ್ಟೇ ಕೊಡ್ತಾರೆ. ಅದೆಲ್ಲ ದುಡ್ಡು ತಂದು ಸಿನಿಮಾಗೆ ಹಾಕಿದ್ದೀನಿ.
ಯಾವ ಊರು?
ಮೊಳಕಾಲ್ಮೂರು ಅಂತಂದೇಳಿ, ಚಿತ್ರದುರ್ಗ ಡಿಸ್ಟಿಕ್ಕು.
ಚಿತ್ರದುರ್ಗ. ಈಗ ಅಲ್ಲಿ ನೀವು ಆಸ್ತಿ ಮಾರ್ಬಿಟ್ಟು ಸಿನಿಮಾ ಮಾಡಿದೀರಾ?
ಇಲ್ಲ ಇಲ್ಲ, ಹಂಗಂತಂದೇನಿಲ್ಲ, ಎಲ್ಲ ಇದೆ. ಆದರೂ ಕೂಡ ಅದ್ರ ಕಷ್ಟ ಅದಕ್ಕೆ ಇದ್ದೇ ಇರುತ್ತಲ್ಲ, ಅದ್ರದ್ದು ನಮಗೆ ಯೋಚನೆ ಮಾಡಿ ಮಾಡಿದ್ದೀನಿ.
ನಿಮ್ ಜೊತೆ ಸಪೋರ್ಟ್ ಯಾರಾದ್ರೂ ಇದ್ದಾರಾ?
ನಮ್ಮ ಯಜಮಾನ್ರು ಇದ್ದಾರೆ. ನಮ್ಮ ಯಜಮಾನ್ರಿಂದನೇ ಅವ್ರಿಗೆ ನನಗೆ ನನಗೆ ಇಷ್ಟು ಮಾತಾಡ್ತಾರೆ, ನಮ್ಮ ಮನೆಯವ್ರು ಇಷ್ಟು ಮಾತಾಡೋಕ್ಕಾಗಲ್ಲ, ಮಾತಾಡಲ್ಲ ಅವರು. ಅದು ದುಡ್ಡಿನ ಸಮಸ್ಯೆ ಎಲ್ಲ ನಮ್ಮ ಯಜಮಾನ್ರೇ ನೋಡ್ಕೊಂಡಿದ್ದು. ರಾತ್ರಿ ಜಗಳ ಮಾಡ್ತಿದ್ವಿ, ಬೆಳಿಗ್ಗೆ ಮತ್ತೆ ದುಡ್ಡು ತಂದು ಕೊಡ್ತಿದ್ರು. ರಾತ್ರಿಗೆ ಮತ್ತೆ ಜಗಳ ಮಾಡ್ತಿದ್ದೆ, ಮತ್ತೆ ಬೆಳಿಗ್ಗೆ ದುಡ್ಡು ತಂದು ಕೊಡ್ತಿದ್ರು. ಇವತ್ತು ಒಂದು ಲಕ್ಷ ಕೊಡ್ರಿ ಸಾಕಂದ್ರೆ ಕೊಡೋರು ಆಯ್ತು, ಇಲ್ಲಿ ಕೊಡಲ್ಲ ಅಂತ ಹೇಳ್ತಿದ್ರು. ಸರಿ ಆಯಿತು ಅಂತ ಹೇಳ್ತಿದ್ದೆ. ಮತ್ತೆ ಒಂದು ಡೈರೆಕ್ಟ್ರ್ ಬಂದು ಮತ್ತೆ ಅಕ್ಕ ಇನ್ನೊಂದು ಲಕ್ಷ ಬೇಕು ಅಂತಿದ್ರು. ತಿರ್ಗಾ ಆ ಲಕ್ಷಕ್ಕೆ ರಾತ್ರಿ ಜಗಳ ಮಾಡ್ತಿದ್ದೆ, ಮತ್ತೆ ಬೆಳಿಗ್ಗೆ ಒಂದು ಲಕ್ಷ ಕೊಡ್ತಿದ್ರು.